Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಪರಿಹಾರ ಬಂದು ತುಂಬಾ ನಮಗೆ ಈಸಿಯಾಗಿರುತ್ತೆ, ಖುಷಿಯನ್ನು ಕೊಡುತ್ತೆ. ಮನೆಯಲ್ಲಿರುವ ಸಮಸ್ಯೆಗಳು ನಾವು ಚಿಟಿಕೆ ಹೊಡೆಯೋದ್ರಲ್ಲಿ ಹೋಯ್ತಾ, ಇಷ್ಟು ಪರಿಣಾಮಕಾರಿ ಇದೆಯಾ, ಇಷ್ಟು ಎಫೆಕ್ಟ್ ಕೊಡುತ್ತಾ, ತುಂಬಾ ನಮಗೆ ಇದ್ರ ಮೆಥಡು, ಈ ಸಮಯ ಅನ್ನೋದು ನಮ್ಗೆ ಗೊತ್ತಿರಲಿಲ್ವೇ ಅಂತ ನಾವೇ ಅಂದ್ಕೊಂಡ್ಬಿಡ್ತೀವಿ ಸ್ನೇಹಿತರೆ. ಪರಿಹಾರ ಶಾಸ್ತ್ರಗಳಲ್ಲೇ ಇದಿದೆ. ಯಾಕಂದರೆ ಕೆಲವೊಬ್ಬರು ನಾವು ಎಲ್ಲ ರೀತಿಯಲ್ಲೂ ಪೂಜೆಗಳು ಮಾಡ್ಕೊಳ್ತೀವಿ, ಪರಿಹಾರಗಳನ್ನು ಮಾಡ್ಕೊಳ್ತೀವಿ, ದಾನ ಮಾಡ್ತೀವಿ, ಧರ್ಮ ಮಾಡ್ತೀವಿ, ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಒಳ್ಳೆಯದನ್ನೇ ನಾವು ಬಯಸ್ತೀವಿ, ಇನ್ನೊಬ್ಬರಿಗೆ ಕೆಟ್ಟದ್ದು ನಾವು ಬಯಸೋದಿಲ್ಲ. ಆದರೂ ಯಾಕೆ ನಮಗೆ ಸಮಸ್ಯೆಗಳು ಅನ್ನೋದು ತುಂಬ ಜನಕ್ಕೆ ಕಾಡ್ತಾ ಇರುವಂಥ ಒಂದು ಪ್ರಶ್ನೆ ಆಗಿರುತ್ತೆ. ನಮಗೆ ನಮ್ಮ ಹಿರಿಯರು ತೀರೋಗಿರುವಂಥವರು ಇರ್ತಾರಲ್ವ, ನಮ್ಮ ಪಿತೃಗಳು, ಅವರು ಏನು ಮಾಡಿರ್ತಾರೆ ಅದು ಕೂಡ ಮುಂದೆ ಸಾಕ್ಕೊಂಡು ಬಂದಿರುತ್ತೆ. ನಮಗೆ ಅದು ಕಷ್ಟ ಆಗಿರಬಹುದು. ಅವರು ಏನಾದರೂ ಸಮಸ್ಯೆಗಳು ಮಾಡೋಗಿದ್ರೆ ಆ ಸಮಸ್ಯೆಗಳು ನಮಗೇನೆ ಮತ್ತೆ ಆ ಕರ್ಮ ಅನ್ನೋದು ಬಂದಿರುತ್ತೆ. ಒಳ್ಳೆಯದು ಮಾಡಿದರೆ ಒಳ್ಳೆಯದು ಕೂಡ ಆಗುತ್ತೆ. ಆದರೆ ಇದು ಎಷ್ಟುವರೆಗೂ ಸರಿ ಅಂತ ನಮಗೇನೆ ಅನಿಸುತ್ತೆ. ನಾವು ಮಾಡದೇ ಇರುವಂಥ ತಪ್ಪನ್ನು ನಾವು ಯಾಕೆ ಅನುಭವಿಸ್ಬೇಕು ಅನ್ನೋದು ನಮಗಿರುತ್ತೆ. ಆದರೆ ಅವ್ರು ನಮ್ಮ ಪಿತೃಗಳಾಗಿರ್ತಾರೆ. ಅದಕ್ಕೋಸ್ಕರ ಎಲ್ಲ ಸಾಲಗಳು ಜಾಸ್ತಿ ಇದೆ, ಆರೋಗ್ಯದಲ್ಲಿ ತುಂಬಾ ಏರುಪೇರಿದೆ ಅಂತ ಹೇಳಿದ್ರೆ ನಾವು ಮಾಡುವಂಥ ಆಲೋಚನೆ ಕೂಡ ಅದೇ ರೀತಿ ಇರುತ್ತೆ. ಅಂದರೆ ನಾವು ದೊಡ್ಡೋರಿಗೆ ಒಂದು ಗೌರವ ಇಲ್ಲದೆ ಅವ್ರು ಏನು ಮಾಡಿದ್ದಾರೆ, ಅವ್ರಿಗೇನು ನೋಡಬೇಕು, ಈ ಥರ ಏನಾದರೂ ಭಾವನೆ ಇದ್ದರೂ ಕೂಡ ನಮಗೆ ಈ ಕಷ್ಟಗಳು ತಪ್ಪಿದ್ದಲ್ಲ. ಆದರೆ ಈ ಕಷ್ಟಗಳನ್ನು ನಾವು ತೀರಿಸ್ಕೊಳ್ಳೋದಕ್ಕೆ ಈ ಪರಿಹಾರ ಅನ್ನೋದು ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ ಪರಿಹಾರ ಶಾಸ್ತ್ರಗಳಲ್ಲಿ ಸ್ನೇಹಿತರೆ. ನಾವು ಈ ಪರಿಹಾರವನ್ನು ತುಂಬ ಸರಿ ಮಾಡಿರ್ತೀವಿ, ಆದರೆ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಜಾಗದಲ್ಲಿ ಮಾಡಬೇಕು ಅನ್ನೋದು ತಿಳ್ಕೊಂಡಿರಬೇಕು. ಆಗ ಮಾತ್ರ ನಾವು ಮಾಡುವಂಥ ಈ ಪರಿಹಾರದಲ್ಲಿ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇದನ್ನು ನಾವು ಶುಕ್ರವಾರದ ದಿನಗಳಲ್ಲಿ ಮಾತ್ರ ಮಾಡಿಕೊಂಡ್ರೆ ಎಷ್ಟೋ ಜನಕ್ಕೆ ನಾವು ಎಷ್ಟೋ ಒಳ್ಳೆಯದನ್ನು ಬಯಸ್ತೀವಿ, ಯಾರಿಗೂ ಕೂಡ ಒಂದು ಸಣ್ಣ ನೋವಾಗಬಾರ್ದು ಅಂತಲೇ ಬಯಸ್ತೀವಿ. ಅಂಥದ್ರಲ್ಲಿ ನಮಗೆ ಯಾಕಪ್ಪ ಇಷ್ಟೊಂದು ಪರೀಕ್ಷೆಗಳು, ದೇವರು ಇದಾರೋ ಇಲ್ವೋ ಅಂತಂದ್ಬಿಟ್ಟು ಒಂದೊಂದು ಸಾರಿ ನಾವು ಪ್ರಶ್ನೆ ಹಾಕ್ಕೊಳ್ತೀವಿ. ಎಲ್ರಿಗೂ ಗೊತ್ತು ನೋಡಿ ಸ್ನೇಹಿತರೆ, ಎಲ್ಲರೂ ಕೈ ಬಿಟ್ಬಿಟ್ಟಿದ್ದಾರೆ, ಎಲ್ಲರೂ ಮೋಸ ಮಾಡ್ತಾ ಇದ್ದಾರೆ, ಯಾರನ್ನ ನಂಬಬೇಕು ಬಿಡಬೇಕು ಗೊತ್ತಾಗ್ತಾ ಇಲ್ಲ. ಒಂಥರ ನಾವು ಅವಲಂಬಿಗಳು, ಒಬ್ಬರ ಮೇಲೆ ಒಬ್ಬರು ಡಿಪೆಂಡ್ ಆಗೇ ಇರ್ತೀವಿ. ಸ್ವಾವಲಂಬಿಗಳಾಗಿರಬೇಕು ಅಂತ ಕೂಡ ನಮ್ಗೆ ಅನ್ನಿಸಿದ್ರೂ ಕೂಡ ಕೆಲವೊಂದು ಬಾರಿ ಈ ರೀತಿ ನಡೀತಾ ಇರುತ್ತೆ. ಆದರೆ ನಾವು ಎಲ್ಲವನ್ನು ಮಿತಿಯಲ್ಲಿ ಇಟ್ಕೊಂಡಿದ್ದೀವಿ. ಆದರೂ ಯಾಕೆ ನಮಗೆ ಈ ಸಮಸ್ಯೆಗಳಿಂದ ನಾವು ಹೊರಗೆ ಬರೋದಕ್ಕಾಗ್ತಾ ಇಲ್ಲ? ಮನೆಯಲ್ಲಿ ಯಾಕೆ ಸುಖ ಸುಮ್ಮನೆ ಜಗಳ, ನಾವು ಕೆಲಸ ಮಾಡೋ ಜಾಗದಲ್ಲಿ ಯಾಕೆ ಸಮಸ್ಯೆಗಳು ಈ ರೀತಿ ಇದೆ? ಎಲ್ಲರೂ ನಮ್ಮನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತಾರೆ, ನಮಗೆ ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಗೌರವ ಘನತೆ ಇಲ್ಲ ಯಾಕೆ ಅಂತಂದ್ಬಿಟ್ಟು ಒಂದೊಂದು ಸಾರಿ ಪ್ರಶ್ನೆ ಬರುತ್ತಲ್ವ, ಅವರು ಈ ಪರಿಹಾರವನ್ನು ಆರಾಮಾಗಿ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಪ್ರತಿ ಸಾರಿನೂ ಇದನ್ನು ಎಷ್ಟು ಸಾರಿ ಮಾಡ್ಕೊಳ್ಬೇಕು ಅನ್ನೋದು ಡೌಟ್ ಬೇಡ. ಯಾಕಂದರೆ ಶುಕ್ರವಾರದ ದಿನಗಳಲ್ಲಿ ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಸಮಯಕ್ಕನುಗುಣವಾಗಿ ಎಷ್ಟು ದಿನ ನಿಮಗೆ ಆ ಒಂದು ಪೇಷನ್ಸ್ ಇರುತ್ತೆ ನೋಡಿ, ಮಾಡಿಕೊಳ್ಬೇಕು ಅನ್ನುವ ಒಂದು ಒಳ್ಳೆ ಬುದ್ಧಿ ಅನ್ನೋದು ಎಷ್ಟು ದಿನ ನಿಮಗೆ ತೋಚುತ್ತೋ ಅಷ್ಟು ದಿನ ಮಾಡ್ಕೊಳ್ಬಹುದು ಸ್ನೇಹಿತರೆ. ಇದಕ್ಕೆ ವಾರಗಳೇನೂ ಇಲ್ಲ. ಯಾಕಂದರೆ ನಮಗೆ ಬದಲಾವಣೆ ಆಗ್ತಾಯಿದೆ, ಒಳ್ಳೆ ರೀತಿಯಲ್ಲಿ ಆಗ್ತಾಯಿದೆ ಅಂತ ಹೇಳಿದ್ರೆ ಇದನ್ನು ನಿಲ್ಲಿಸೋದಕ್ಕೆ ಹೋಗಬೇಡಿ, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಲವಂಗಗಳನ್ನು ತಗೊಳ್ಳಿ, ಮೊಗ್ಗಿರಬೇಕು ಲವಂಗಗಳು. ಇದನ್ನು ಶುಕ್ರವಾರದ ದಿನ ಸಂಜೆ ಮಾಡ್ಕೊಳ್ಬೇಕು. ಮನೆಯನ್ನು ನಾವು ಶುಚಿ ಮಾಡಿ ಇಟ್ಕೊಂಡಿರಬೇಕು. ವಾರದಲ್ಲಿ ನಾವು ಒಂದು ಕನಿಷ್ಠ ಪಕ್ಷ 1-2 ಸಾರಿ ಆದರೂ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ತೊಳ್ಕೊಳ್ಬೇಕು. ಆ ಥರ ತೊಳೆದು ಇಟ್ಕೊಂಡಾಗ ಆ ಮನೆಯಲ್ಲಿರುವ ನೆಗೆಟಿವ್ ಅನ್ನೋದು ಹೊರಟೋಗುತ್ತೆ. ಶುಚಿ ಮಾಡಿಕೊಳ್ಬೇಕು. ಈ ಥರ ಶುಭ್ರವಾಗಿ ಮಾಡಿಕೊಂಡಾದಮೇಲೆ ನಿಮ್ಮ ಮನೆಯಲ್ಲಿ ಸಂಧ್ಯಾಕಾಲದಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಒಂದು ಮಣ್ಣಿನ ಚಿಕ್ಕದು ದೀಪ ತಗೊಳ್ಳಿ ಅಥವಾ ತಾಮ್ರದ ಪ್ಲೇಟನ್ನು ತಗೊಳ್ಳಿ. ಇವೆರಡರಲ್ಲಿ ನೀವು ಯಾವುದು ಆಗುತ್ತೆ ನೋಡಿ ಅದನ್ನು ತಗೊಳ್ಬಹುದು. ಈ ಪರಿಹಾರಕ್ಕೆ ದಯವಿಟ್ಟು ನೋಡಿ ಮೊಗ್ಗಿರುವಂಥ ಲವಂಗಗಳನ್ನು ಮಾತ್ರ ತಗೊಳ್ಬೇಕು. ಲವಂಗಗಳು ಅನ್ನೋದು ನೆಗೆಟಿವನ್ನು, ಕೆಟ್ಟ ಶಕ್ತಿಯನ್ನು ಓಡಿಸುತ್ತೆ, ಪಾಸಿಟಿವ್ ಅನ್ನೋದು ತಗೊಂಡು ಬರುತ್ತೆ. ಅಂದರೆ ಆ ಕೆಟ್ಟದ್ದು ಹೋದಾಗ ನಮಗೆ ಸ್ಪೇಸ್ ಅನ್ನೋದು, ಜಾಗ ಅನ್ನೋದು ಜಾಸ್ತಿ ಇರುತ್ತೆ. ಆ ಜಾಗದಲ್ಲಿ ಒಳ್ಳೆಯದು ಅನ್ನೋದು ಬಂದು ಸೇರಿಕೊಳ್ಳುತ್ತೆ. ಆಗ ಮಾತ್ರ ನಮಗೆ ಎಲ್ಲವೂ ಒಳ್ಳೆಯದಾಗುತ್ತೆ. ಮೊದಲು ನಾವು ಆ ಕೆಟ್ಟದನ್ನು ಓಡಿಸ್ದೆ ಏನೋ ಮಾಡ್ತಾಯಿದ್ದೀವಿ ಅಂತ ಹೋದರೆ ನಮಗೆ ಇನ್ನೂ ಕೆಟ್ಟದ್ದೇ ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಇದನ್ನು ನಮಗೆ ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಏನೋ ಒಂದು ಟ್ರೈ ಮಾಡ್ತೀವಿ ಅಂತ ಮಾಡೋದಕ್ಕೆ ಹೋಗಬೇಡಿ. ನಂಬಿಕೆ ಇದ್ದಾಗ ಆ ನಂಬಿಕೆ ಅನ್ನೋದು, ಭರವಸೆ ಅನ್ನೋದು ನಮ್ಮನ್ನು ಇನ್ನಷ್ಟು ಗಟ್ಟಿ ಮಾಡಿಸುತ್ತೆ. ಇಷ್ಟನ್ನು ಲವಂಗಗಳನ್ನು ನೀವು 2 ತಗೊಳ್ಬಹುದು ಅಥವಾ 3, 5 ಈ ಥರ ಇಷ್ಟೇ ತಗೊಳ್ಬೇಕು ಅಂತೇನೂ ಇಲ್ಲ, ಒಂದಷ್ಟಾದರೂ ನೀವು ತಗೊಳ್ಬಹುದು. ನಿಮಗೆ ಎಷ್ಟು ಇದಿರುತ್ತೋ ಅದನ್ನು ಮೊಗ್ಗಿರುವಂಥ ಲವಂಗಗಳನ್ನು ತಗೊಂಡು ಇದ್ದರೆ ಪಚ್ಚ ಕರ್ಪೂರವನ್ನು ತಗೊಳ್ಳಿ. ಪಚ್ಚ ಕರ್ಪೂರ ಇಲ್ಲ ಅಂದರೆ ಸಾಧಾರಣವಾಗಿ ನಾವು ಆರತಿ ಮಾಡ್ತೀವಿ ನೋಡಿ, ಆ ಕರ್ಪೂರವನ್ನೇ ತಗೊಳ್ಳಿ. ತಗೊಂಡ್ಬಿಟ್ಟು ಇದನ್ನು ನೀವು ಉರಿಸ್ಬೇಕು. ಯಾವ ಜಾಗದಲ್ಲಿ ಉರಿಸ್ಬೇಕು? ನಿಮ್ಮ ಮನೆಯಲ್ಲಿ ನೋಡಿ, ಈಶಾನ್ಯ ಮೂಲೆ ಅನ್ನೋದಿರುತ್ತೆ, ಈಶ್ವರನ ಸ್ಥಾನ ಆ ಜಾಗ, ಮಹಾಲಕ್ಷ್ಮಿಯ ಜಾಗ. ಆ ಜಾಗ ಎಷ್ಟು ಪರಿಶುದ್ಧವಾಗಿ ಇಟ್ಕೊಂಡಿರ್ತಾರೆ, ಎಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಆ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಆಗುತ್ತೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ, ಆ ಕಡೆ ಆ ಜಾಗದಲ್ಲಿ ಒಂದು ಡೋರ್, ಮೇನ್ ಡೋರ್ ಅನ್ನೋದು ಇಟ್ಕೊಂಡಿರ್ತಾರೆ. ಕಸವನ್ನೆಲ್ಲ ಗುಡ್ಡೆ ಮಾಡಿ ಅಲ್ಲಿ ಇಟ್ಬಿಟ್ಟಿರ್ತಾರೆ. ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ ದಯವಿಟ್ಟು. ಆ ಜಾಗವನ್ನು ಯಾವಾಗಲೂ ಅಷ್ಟೇ, ಅದೇ ಆ ಜಾಗದಲ್ಲಿ ದೇವರ ಮನೆ ಇರೋ ಥರ ತುಂಬ ಜನ ನೋಡ್ಕೊಳ್ತಾರೆ. ಆ ಜಾಗದಲ್ಲಿ ನೀವು ದೇವರ ಮನೆ ಇಲ್ಲ ಅಂದ್ರೂ ನೀಟಾಗಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿ. ಆ ಜಾಗದಲ್ಲಿ ಪರಕೆ, ಚಪ್ಪಲಿ ಈ ಥರ ಎಲ್ಲ ಬಿಡೋದಕ್ಕೆ ಹೋಗಬೇಡಿ. ಶುದ್ಧವಾಗಿ ಇಟ್ಕೊಂಡು ಆ ಜಾಗದಲ್ಲೇ ನೀವು ಈಶಾನ್ಯ ಮೂಲೆಯಲ್ಲಿ ಉರಿಸ್ಬೇಕು. ಇದನ್ನು ಉರಿಸುವಾಗ ಆ ಹೊಗೆ ಅನ್ನೋದು ಬರುತ್ತಲ್ವ, ಫಾಗ್ ಅನ್ನೋದು ಬರುತ್ತಲ್ವ, ಆಗ ನೀವು ನಮಗೆ ಹಣಕಾಸಿನ ಸಮಸ್ಯೆ, ಆರ್ಥಿಕ ಸಮಸ್ಯೆ ದೂರ ಆಗಬೇಕು, ನಮ್ಮ ಮನೆಯಲ್ಲಿ ಎಲ್ಲವೂ ನೆಮ್ಮದಿಯಾಗಿ ಸಾಗಬೇಕು, ನಾವು ಅಂದುಕೊಂಡಿರುವ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಬೇಕು, ನಾವು ನೆಮ್ಮದಿಯ ಜೀವನ ನಡೆಸಬೇಕು. ಈ ಥರ ನೀವು ಕೇಳಿಕೊಂಡು ಒಂದು ಪಾಸಿಟಿವ್ ಆಗಿ ನಾವು ಏನನ್ನಾದರೂ ಇಮ್ಯಾಜಿನೇಷನ್ ಮಾಡಿಕೊಂಡಾಗ ಎಷ್ಟು ತೃಪ್ತಿಯಾಗಿಬಿಡುತ್ತೆ ನಮಗೆ ಒಂದು ಸಾರಿಗೆ. ಆ ಥರ ನೀವು ಒಳ್ಳೆಯ ಆಲೋಚನೆಗಳನ್ನು ಇದನ್ನು ಉರಿಸುವಾಗ ಮಾಡ್ಕೊಳ್ಬೇಕು ಸ್ನೇಹಿತರೆ. ಆ ಕಷ್ಟಗಳನ್ನು ಹೇಗಿದ್ರೂ ಹೋಗ್ಬಿಡುತ್ತೆ, ಆ ಕಷ್ಟಗಳು ಇದರಲ್ಲೇ ಬೂದಿಯಾಗಿ ಹೋಗುತ್ತೆ. ನೆಗೆಟಿವನ್ನು ಬಿಟ್ಟುಬಿಟ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ ನೋಡಿ, ಈ ಥರ ಮಾಡ್ಕೊಳ್ಳಿ. ಆ ಬೂದಿಯನ್ನು ಹೊರಗಡೆ ಹಾಕ್ಬಿಡಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.